ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾನು ನಿಮಗೆ ಬ್ಯಾಳಿ ಹೋಳ್ಗೆ ತೋರಿಸ್ಲಿಕತ್ತೀನಿ. ಅಂದ್ರೆ ಕಡ್ಲಿ ಬ್ಯಾಳಿದು ಹೂರ್ಣದ್ದು ಹೋಳ್ಗೆ ತೋರಿಸ್ಲಿಕತ್ತೀನಿ. ಅದನ್ನ ಹೆಂಗೆ ಮಾಡಿದೆ ಅಂತಂದು ಅಳತಿ ಪ್ರಕಾರ ಮಾಡ್ಕೊಂಡ್ರೆ ಭಾಳ ಸರಳ ಬರ್ತಾವೆ, ಮಾಡ್ಲಿಕ್ಕೆ ಅಗ್ರಿ ಈಜಿ ಅದ. ಮತ್ತು ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನು ನೋಡ್ಕೊಂಬರೋಣ. ಈಗ ಇಲ್ಲೇನದ ಮೊದ್ಲಿಗೆ ನಾನು ಹೋಳಿಗೆ ಕಣಕ ಕಲ್ಸ್ಕೊತೀನಿ. ಕಣಕ ನೆನಿಬೇಕಾಗ್ತದೆ, ಅದಕ್ಕೆ ಅದನ್ನೇನದ ಮೊದಲಿಗೆ ಕಲ್ಸ್ಕೋಬೇಕು. ನಾವು ಮಡಿಲೆ ಅಡಿಗೆ ಹೋದಾಗೂ ಫಸ್ಟಿಗೆ ಏನದ ನಾವು ಕಣಕ ಕಲ್ಸ್ಕೊಂಡು ಇಟ್ಕೊಂಡು ಮ್ಯಾಲಿಂದೆಲ್ಲ ಅಡುಗೆ ಮಾಡ್ಕೊಳ್ಳೋದಂದ್ರೆ ಕಣಕ ನೆನೀತದೆ. ಹಿಂಗಾಗಿ ಯಾವಾಗಲೂ ಮೊದಲ ಕಣಕ ಕಲ್ಸ್ಕೋಬೇಕು. ಅದಕ್ಕೆ ನಾ ಇಲ್ಲೇನದ ನಾನು ಇದು ಈ ವಾಟ್ಗಾದ್ಲೆ ಒಂದು ವಾಟ್ಗ ಗೋಧಿ ಹಿಟ್ಟು ಹಾಕ್ಕೊಂಡೇನಿ. ಇದಕ್ಕೆ ಇದು ಒಂದು ಅರ್ಧ ವಾಟ್ಗ, ಒಟ್ಟೇನದ 1.5 ವಾಟ್ಗ ನಾನು ಗೋಧಿ ಹಿಟ್ಟು ಹಾಕ್ಕೊಂಡೇನಿ. ಈ ವಾಟ್ಗಾದ್ಲೆ 1.5 ವಾಟ್ಗ ಗೋಧಿ ಹಿಟ್ಟು ಹಾಕ್ಕೊಂಡೇನಿ. ಇದೇನದ ಅರ್ಧ ವಾಟ್ಗ ಮೈದಾ ಹಿಟ್ಟು ಹಾಕ್ಕೊಳಕತ್ತೀನಿ. ನೋಡ್ರಿ, 1.5 ವಾಟ್ಗ ಗೋಧಿ ಹಿಟ್ಟು, ಅರ್ಧ ವಾಟ್ಗ ಮೈದಾ ಹಿಟ್ಟು, ಅಂದರೆ ಟೋಟಲ್ 2 ವಾಟ್ಗ ನಾನು ಹಿಟ್ಟು ಹಾಕ್ಕೊಂಡೇನಿ ಕಣಕಕ್ಕೆ ಕಲಸ್ಲಿಕ್ಕೆ. ಈಗ ಇದನ್ನೇನದ ಕಲ್ಸ್ಕೊಳ್ಳೋಣ. ಇದು ಒಂದು ದೊಡ್ಡ ಬುಟ್ಟಿಗೆ ನಾ ಏನದ ಇದನ್ನ ಹಿಟ್ಟು ಹಾಕ್ಕೊಳಕತ್ತೀನಿ. 1/4 ಸ್ಪೂನು ಉಪ್ಪು ಹಾಕ್ಕೊಳಕತ್ತೀನಿ. ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ. 1 ಸ್ಪೂನ್ ಇದೆ ಏನದ ಎಣ್ಣೆ ಹಾಕೊಳ್ಳೋಣ. ಹಿಂಗೆ ಮೊದಲಿಗೆ ಏನದ ಇದನ್ನ ಒಣಾದನ ಏನದ ಎಲ್ಲ ಚಲೋ ನಿಮಗೆ ಕೈ ಆಡ್ಸ್ಕೋಬೇಕು. ಅಷ್ಟಕ್ಕೂ ಎಣ್ಣೆ ಉಪ್ಪು ಹತ್ತೋಂಗ ಹಿಟ್ಟಿಗೆ ಎಲ್ಲ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು ಇದನ್ನ ಚಲೋತ್ನಂಗೆ. ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡು ನಾನು ಈಗೇನದ ಇದಕ್ಕೆ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕೋತ ಭಾಳ ಅಳ್ಳಕ್ಕೂ ಅಲ್ಲ ಭಾಳ ಗಟ್ಟಿನೂ ಅಲ್ಲ ಹೋಳಿಗೆ ಕಣಕನ ಕಲಿಸ್ಕೋಬೇಕಾಗ್ತದೆ. ನೋಡ್ರಿ, ಈ ಹದಕ್ಕೆ ಕಲ್ಸ್ಕೋಬೇಕಾಗ್ತದೆ. ಇದನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮಿದು ಕಲ್ಸ್ಕೋಬೇಕಾಗ್ತದೆ ಇದನ್ನು. ಇದಕ್ಕೇನದ ಮೇಲೆ 1 ಸ್ಪೂನು ಎಣ್ಣೆ ಹಾಕೋಣ. ಇದಕ್ಕೆ ಮ್ಯಾಲೆಲ್ಲ ಎಣ್ಣೆ ಹಾಕಿಟ್ಟೆ ನಾನು. ಈಗೇನದ ಇದನ್ನು ಮುಚ್ಚಿ 1 ತಾಸು ನೆನೆಸ್ಬೇಕಾಗ್ತದೆ. ನಿಮಗೆ ಟೈಮ್ ಇದ್ದರೆ 2 ತಾಸು ನೆನೆಸಿದ್ರೆ ಚಲೋ ಆಗ್ತದೆ. ನೆನೆದಷ್ಟು ಹೋಳಿಗೆ ಚಲೋ ಬರ್ತಾವೆ. ಇದನ್ನೇನದ 1 ತಾಸು ನೆನೆಲಿಕ್ಕೆ ಬಿಡೋಣ. ಈಗ ಬ್ಯಾಳಿ ಕುದಿಲಿಕ್ಕೆ ಇಡೋಣ. ಬ್ಯಾಳಿ ಏನದ ನಾನು ಈ ವಾಟ್ಗಾದ್ಲೆ ಒಂದು ವಾಟ್ಗ ಬ್ಯಾಳಿ ತೊಗೊಂಡಿನಿ. ಇದನ್ನ ನೆನೆ ಹಾಕ್ಕೊಂಡಿದ್ದೆ, ಬ್ಯಾಳಿ ನಂದದ. ಇದನ್ನೇನದ ಈಗ ಕುಕ್ಕರ್ಗೆ ಹಾಕೋಣ.
ಇದಕ್ಕೀಗ ನಾನು ನೀರು ಹಾಕ್ಲಿಕತ್ತೇನೆ. ನೋಡ್ರಿ, ಒಂದು ವಾಟಕ ನೀರಿಗೆ, ಒಂದು ವಾಟಕ ಬ್ಯಾಳಿಗೆ 2 ವಾಟಕ ನೀರೇ ಕರೆಕ್ಟ್ ಆಗ್ತದೆ. ಈಗ ಇದನ್ನು 2 ವಾಟಕ ನೀರು ಹಾಕೀನಿ. ಇದಕ್ಕೆ ಅರಿಶಿನ ಪುಡಿ ಹಾಕೋಣ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದು ಮೇಲೆ ಮುಚ್ಚಿ ಬೇಯಲಿಕ್ಕೆ ಇಡೋಣ. ಇದನ್ನು 3ರಿಂದ 4 ಸಿಟಿ ಮಾಡ್ಕೋಬೇಕಾಗ್ತದೆ. ಈಗ ನೆನೆ ಹಾಕಿದ್ದಕ್ಕೆ 3 ಸಿಟಿನ ಸಾಕಾಗ್ತದೆ. ಒಬ್ಬೊಬ್ರು ಕಡ್ಲಿ ಬ್ಯಾಳಿ ಒಂದೊಂದು ಚಲೋ ಇರಂಗಿಲ್ಲ, ಭಾಳ ಜಲ್ದಿ ಬೇಯಂಗಿಲ್ಲ, ಅಥವಾ ನೀರಿಂದ ದೋಷ ಇದ್ರೂ ಇದು ಆಗ್ತದೆ. ಅದಕ್ಕೆ 4 ಸಿಟಿ ಅಂದರೆ ಕರೆಕ್ಟ್ ಆಗ್ತದೆ. ಅದನ್ನು 3ರಿಂದ 4 ಸಿಟಿ ಮಾಡ್ಕೋಬೇಕಾಗ್ತದೆ ಇದನ್ನು. ಇದು ಕುಕ್ಕರ್ 3 ಸಿಟಿ ಆಗಿದೆ ನೋಡೋಣ ಈಗ. ನೋಡ್ರಿ, ಬೆಂದವು ಬ್ಯಾಳೆಲ್ಲ. ಇಷ್ಟು ಬೆಂದ್ರೆ ಸಾಕು. ಅತಿ ಹಣ್ಣಾದ್ರೆ ಅದು ಚಲೋ ಆಗಂಗಿಲ್ಲ, ನೀರು ಆಗ್ತದೆ ಹೂರ್ಣ. ಇದು ಕರೆಕ್ಟ್ ಅದ. ಈಗ ಇದನ್ನೇನದ ಬಸಿ ಹಾಕೋಣ. ಈಗ ಜಾಲರಿ ಬುಟ್ಟಿಗೆ ನಾನೇನದ ಬಸಿ ಹಾಕೊಳಕತ್ತೀನಿ ಇದನ್ನ. ಇದು ಕೆಳಗೆಲ್ಲ ಕಟ್ಟು ಬಂದದ. ಇದೇನದ ಕಟ್ಟಿನ ಸಾರಿಗೆ ಬರ್ತದೆ. ಇದೇ ಕುಕ್ಕರ್ಗೆ ನಾನು ಈ ಬ್ಯಾಳಿ ಹಾಕೊಳಕತ್ತೀನಿ. ಒಂದು ದಪ್ಪ ಅಂತಳದ ಪಾತ್ರೆ ಇದ್ರೆ ಚಲೋ ಆಗ್ತದೆ, ಅದಕ್ಕೆ ನಾನು ಈ ಕುಕ್ಕರ್ಗೆನ ಹಾಕೊಳಕತ್ತೀನಿ. ಇಲ್ಲಿ ನೋಡ್ರಿ, ನಾ ಯಾವ ಆಟಗದಲ್ಲೇ ಬ್ಯಾಳಿ ತೊಗೊಂಡಿದ್ದೆ ಅದರಲ್ಲೇ ಒಂದು ವಾಟಕ ಬೆಲ್ಲ ತೊಗೊಳಕತ್ತೀನಿ. ಇದೇನದ 2 ಚಮಚ ನಾನು ಸಕ್ಕರೆ ತೊಗೊಂಡಿನಿ. ಟೇಸ್ಟ್ ಆಗ್ತದೆ ಅಂಥೇಳಿ ಅಗದಿ 2 ಚಮಚ ಸಕ್ಕರೆ ಹಾಕ್ಕೊಂಡಿನಿ. ಈಗ ಇದನ್ನೇನದ ಚಲೋತ್ ನಿಂಗೆ ಕೈ ಆಡಿಸ್ಕೊಂಡು ಕುದಿಲಿಕ್ಕೆ ಇಡೋಣಂತ. ಇದನ್ನು ಎಲ್ಲ ಮಿಕ್ಸ್ ಮಾಡಿಕೊಂಡೆ ನಾನು. ಈಗೇನದ ಗ್ಯಾಸ್ ಮೇಲೆ ಕುದಿಲಿಕ್ಕೆ ಇಡೋಣ ಇದನ್ನು. ಇದು ಬ್ಯಾಳಿ ಮತ್ತು ಬೆಲ್ಲ ಎಲ್ಲ ಕುದ್ದ ಚಲೋತ್ನಂಗೆ ಭಾಳ ಗಟ್ಟಿ ಆಗೋದೇನು ಬೇಡ. ಬೆಲ್ಲ ಕರಗಿ ಬಿಟ್ರೆ ನಾವೇನದ ಗ್ಯಾಸ್ ಆಫ್ ಮಾಡ್ಕೊಳಕ್ಕೆ ಬರ್ತದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಳಕತ್ತೀನಿ. ಇದು ಪೂರ್ಣ ತಣ್ಣಗಾಗಿಂದ ಮಿಕ್ಸರ್ ಒಳಗೆ ರುಬ್ಕೊಂಬರೋಣ. ಇದು ಎಲ್ಲ ಬ್ಯಾಳಿ ತಣ್ಣಗಾಗ್ಯದ ಪೂರ್ಣ. ಈಗ ಇದನ್ನು ಹೂರ್ಣ ಮಾಡ್ಕೊಳ್ಳೋಣಂತ. ಇದು ನೋಡ್ರಿ ಹೂರ್ಣ ಮಾಡೋದು. ಇದು ಏನದ ಭಾಳ ಇದ್ದಾಗ ಅಂದ್ರೆ 2-3 ವಾಟಕ್ಕೆ ಹಾಕೊಂಡಾಗ ನೀವು ಇದ್ರಾಗ ಮಾಡಲಿಕ್ಕೆ ಚಲೋ ಆಗ್ತದೆ. ಅಗ್ದಿ ಸ್ವಲ್ಪ ಹಾಕಿದ್ರೆ ಏನಾಗ್ತದೆ, ಅದಕ್ಕೆ ಹತ್ತಿ ಹೋಗ್ತದಿಲ್ಲ. ಅದಕ್ಕೆ 2-3 ವಾಟಿಗೆ ಇದ್ದಾಗ ಇದ್ರಾಗ ಮಾಡ್ಕೋಬೋದು ಇದನ್ನ ಹೂರ್ಣನ. ಮತ್ತು ಇನ್ನೊಂದು ಏನದ, ಇದು ನಾನು ನಿಮಗೆ ಮೊದಲೊಮ್ಮೆ ಮಾಡಿ ತೋರಿಸ್ತೀನಿ. ಈ ಜರಡಿ ಬುಟ್ಟಿ ಒಳಗೆ ಏನದ ಅಗ್ದಿ ಸ್ವಲ್ಪ ಇದ್ದಾಗ ನಿಮಗೆ ಹೂರ್ಣ ಮಿಕ್ಸರ್ಗೆ ಹಾಕೊಳ್ಳಿಕ್ಕೂ ಪ್ರಾಬ್ಲಮ್ ಆದಾಗ ಇದ್ರೊಳಗೆ ನೀವು ಅಗ್ದಿ ಸ್ವಲ್ಪ ಇದ್ದಾಗ ಮಾಡ್ಕೋಬೋದು. ಇದು ಮೀಡಿಯಮ್ ಏನದ ಮಿಕ್ಸರ್ ಜಾರ್ ಇದು, ಇದಕ್ಕೆ ಹಾಕೊಂಡು ನೀವು ಮಾಡ್ಕೋಬೋದು. ಈ ಥರ ಮೂರೊಳಗೆ ನಾವು ಏನದ ಹೂರ್ಣ ಮಾಡ್ಕೋಬೋದು. ಈಗ ನಾನೀಗ ಜಾರಿಗೆ ಹಾಕ್ಕೊಂಡು ಹೂರ್ಣ ಮಾಡೋದನ್ನು ತೋರಿಸ್ತೀನಿ. ಈಗ ಜಾರಿಗೆ ಏನದ ಇದನ್ನು ಬ್ಯಾಳೆ ಹಾಕ್ಕೊಳಕತ್ತೆ ನಾನು. ಎಲ್ಲ ತಣ್ಣಗಾದ್ಮೇಲೆ ಹಾಕ್ಕೋಬೇಕು ಇದನ್ನು.
ಇದು ಹೂರಣ ರೆಡಿ ಆಗ್ಯದ ನೋಡ್ರಿ. ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಬಂದದ ಹೂರಣ. ಕಣಕ ಹೆಂಗೆ ಕಲ್ಸ್ಕೊಂಡಿರ್ತೀವಿ ಹಂಗೆ ಹೂರಣ ಮಾಡ್ಕೊಂಡ್ರೆ ಹೋಳ್ಗೆ ಭಾಳ ಚಲೋ ಬರ್ತಾವೆ. ಈಗ ಹೋಳ್ಗೆ ಮಾಡೋಣ ಅಂತ. ಇದು ಕಣಕನ ಈಗ ಒಂದು ತಾಸು ಆತು ನೆನೆಲಿಕ್ಕಿಟ್ಟು ನೋಡ್ರಿ, ಚಲೋತ್ನಾಗ ನೆಂದದ ಇದು. ಇದನ್ನ ಇನ್ನೊಮ್ಮೆ ಏನದ ನಾದ್ಕೋಬೇಕು ಸ್ವಲ್ಪ. ಎಣ್ಣೆ ಹಾಕಿ ಎಲ್ಲ ನಾದ್ಕೊಂಡಿನಿ. ಈಗ ನಿಮ್ಗೆ ಕಣಕದ ಹದ ಹೆಂಗಿರ್ಬೇಕಂದ್ರೆ ಪರ್ಫೆಕ್ಟ್ ಅಂದ್ರೆ ಹಿಂಗೆ ಮಾಡ್ಕೊಂಡು ನೋಡ್ರಿ, ಹಿಂಗೆ ತೊಗೊಂಡ್ರೆ ಹಿಂಗೆ ಉಂಡಿಯಾಗಿ ಬಂತಂದ್ರೆ ಕರೆಕ್ಟ್ ಅದ ಹದ ಅದ ಅಂತಿದು. ಈಗ ಇದನ್ನೇನದ ಹೋಳ್ಗೆ ಲಟ್ಸೋದು ತೋರಿಸ್ತೇನೆ ನಿಮ್ಗೆ. ಈಗ ಹೋಳ್ಗೆ ಲಟ್ಟಿಸ್ಲಿಕ್ಕೆ ನಾನಿಲ್ಲಿ ಪೋಳ್ಪಟ್ಟೆ ತೊಗೊಂಡಿನಿ, ಲಟ್ನಿ ತೊಗೊಂಡಿನಿ. ಮತ್ತು ಇದಕ್ಕೇನದ ಹಚ್ಚಲಿಕ್ಕೆ ಅಕ್ಕಿ ಹಿಟ್ಟು ತೊಗೊಂಡಿನಿ. ಅಕ್ಕಿ ಹಿಟ್ಟ ತೊಗೋಬೇಕಂದ್ರೆ ಏನಾಗ್ತದೆ, ಹೋಳಿಗೆ ಸರಿತಾವ. ಗೋಧಿ ಹಿಟ್ಟು ಮೈದಾ ಹಿಟ್ಟು ತೊಗೊಂಡ್ರೆ ಹೋಳಿಗೆ ಸರಿಯೋದಂಗಿಲ್ಲ, ಮತ್ತು ಒಂದೇ ಕಡೆ ಕೂಡ್ತಾವ. ಹಿಂಗಾಗಿ ಅಕ್ಕಿ ಹಿಟ್ಟ ತೊಗೋಬೇಕು ಹೋಳಿಗೆ ಹಚ್ಚಲಿಕ್ಕೆ. ಮತ್ತು ಹಚ್ಚಲಿಕ್ಕೆ ಎಣ್ಣೆ ತೊಗೊಂಡಿನಿ. ಇಲ್ಲೇ ಹಂಚ್ ಕಾಯ್ಲಿಕ್ಕೆ ಇಟ್ಟಿನಿ. ಈಗ ಮೊದಲೇನದ ಹೋಳಿಗೆ ಹೆಂಗೆ ಲಟ್ಸೋದು ಅಂಬದ ತೋರಿಸ್ತೀನಿ. ಮತ್ತು ಇದು ಹೂರ್ಣದ್ದು ಏನದ ನಾನು ಹಿಂಗೆ ಉಂಡೆ ಮಾಡಿ ಇಟ್ಕೊಂಡಿನಿ ಇವನ್ನೆಲ್ಲ. ಅಂದ್ರೆ ಹಿಂಗೆ ಮಾಡಿ ಇಟ್ಕೊಂಬಿಟ್ರೆ ನಿಮ್ಗೆ ತುಂಬಲಿಕ್ಕೆ ಸರಳ ಆಗ್ತದೆ. ಇದನ್ನ ಹಿಂಗೆ ಮಾಡಿ ಇಟ್ಕೊಂಡಿನಿ, ಈಗ ತುಂಬ ತೋರಿಸ್ತೀನಿ. ಈಗಲೇ ಕೈಗೆ ಎಣ್ಣೆ ಹಚ್ಕೊಂಡು ನಾವೇನದ ಇದನ್ನ ಕಣಕಾನ ಹಿಂಗೆ ತೊಕ್ಕೋಬೇಕು. ಹಿಂಗೆ ನಿಮ್ಗೆ ಎಷ್ಟೆಷ್ಟು ಬೇಕು, ಎಷ್ಟು ಸೈಜಿನ ಬೇಕು ನೋಡಿ ತೊಕ್ಕೋಬೇಕು. ಹಿಂಗೆ ತೊಗೊಂಡು ಹಿಂಗೆ ಅಕ್ಕಿ ಹಿಟ್ಟಿನೊಳಗೆ ಎದ್ಕೋಬೇಕು ಇದನ್ನು. ಆಮೇಲೆ ಏನದ ಹಿಂಗೆ ಎಡಗೈಯೊಳಗೆ ಹಿಡ್ಕೋಬೇಕು ಇದನ್ನು. ಕೊಂಡು ಇದು ಹೂರ್ಣದ್ದು ಉಂಡೆ ಇಡ್ಬೇಕು ಹಿಂಗೆ ನಡುವೆ. ಹಿಂಗೆ ತುಂಬ್ಕೋತ ಹೋಗ್ಬೇಕು ಇದನ್ನು. ಮ್ಯಾಲಿಂದ ಹೆಚ್ಚಾದದ್ದು ಏನದ ಕಣಕನ ನಾ ತೆಗಿಲಿಕತ್ತೀನಿ. ಈಗ ಹಿಟ್ಟಿನೊಳಗೆ ಎದ್ಕೋಬೇಕು ಇದನ್ನು. ಇಲ್ಲೇ ಪೋಳ್ಪಟ್ಟಿಗೆ ಹಿಟ್ಟು ಹಾಕೊಂಡು ನಾನು ಇದನ್ನ ಸ್ವಲ್ಪ ಕೈಲೇ ಹಿಂಗೆ ಅಗಲ್ ಮಾಡಿಕೊಂಡು ಈಗ ಲಟ್ಸ್ಕೊಂಡ ಭಾಳ ವಜ್ಜೆ ಹಾಕ್ಲಾರ್ದ ಅವ್ರಿಗೆ ಲಟ್ಸ್ಕೋಬೇಕು ಹಿಂಗೆ. ಅಂದ್ರೆ ಹೂರ್ಣ ಎಲ್ಲ ಕಡೆ ಏನಾಗ್ತದೆ, ಸ್ಪ್ರೆಡ್ ಆಗ್ತದೆ. ಇದು ಪೂರ್ಣ ಲಟ್ಟಿಸ್ಕೊಂಡು ನಾನು. ಹೂರ್ಣ ನೋಡ್ರಿ ಎಲ್ಲ ಹಂಚಿನ ಥರ ಬಂದದ. ಹಿಂಗೆ ಹಂಚಿಗೆ ಬರ್ಬೇಕು, ಇಲ್ಲಿದ್ರೆ ಏನಾಗ್ತದೆ ಇಲ್ಲೆಲ್ಲ ಸಪ್ ಸಪ್ ಅನ್ನಿಸ್ತದೆ ಹಂಚಿಗೆ. ಅದಕ್ಕೆ ಹೂರ್ಣ ಏನದ ಪೂರ್ಣ ಹಂಚಿನವರೆಗೂ ಬಂದರೆ ರುಚಿ ಆಗ್ತಾವೆ ಹೋಳ್ಗೆ. ಈಗ ಇದಕ್ಕೆ ಏನದ ಮೇಲೆ ಹಿಂಗೆ ಎಣ್ಣೆ ಹಚ್ಕೊಂಡ ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಚಿದ್ರೆ ಹೋಳ್ಗೆ ಮೃದುವಾಗಿ ಚಲೋ ಆಗ್ತಾವೆ. ಹಂಚಿಗೆ ಹೋಳ್ಗೆ ಹಾಕಿ ನಾನು. ಈಗೇನದ ಮೇಲೆ ಎಣ್ಣೆ ಹಾಕೋಣ. ಮತ್ತು ತಿರುವಿ ಹಾಕ್ಕೊಂಡು ಎರಡು ಕಡೆ ಚಲೋತ್ನಾಗ ಬೇಯಿಸ್ಕೋಬೇಕು. ಮೊದ್ಲೇನದ ಹಂಚು ಬಿಡಿಸ್ಕೋಬೇಕು ಹಿಂಗೆ. ಒಮ್ಮೆಲೆ ನಡು ತೊಗೊಂಡ್ರೆ ಒಂದೊಂದ್ಸಲ ಹರಿತಿರ್ತಾವ. ಅದಕ್ಕೇನದ ಫುಲ್ ಹಿಂಗೆ ಹಂಚ ನಡು ಇದನ್ನ ತೊಗೋಬೇಕು. ಆಮೇಲೆ ನಡುವಿನ ತೊಗೊಂಡು ಎತ್ತಿ ಹಾಕೋಬೇಕು ಇದನ್ನ. ಈಗ ಕಳಿಸಿ ಹಾಕೊಂಡೆ ನೋಡ್ರಿ ನಾನು. ಇದಕ್ಕೂ ಏನದ ಮೇಲೆ ಎಣ್ಣೆ ಹಾಕೋಣ.
ಇದೇನದ ಎರಡು ಕಡೆ ಚಲೋತ್ನಾಗೆ ಬೆಂದದ ಈಗಿದೆ. ಈ ಕಡೆನೂ ಕೆಂಪಾಗ್ಯದ ನೋಡ್ರಿ ಇದು. ಈಗೇನದ ತಕೊಳ್ಳೋಣ ನಾವಿನ್ ಹೋಳ್ಗಿನ. ಇವು ಹೋಳಿಗೆ ರೆಡಿ ಅದು ನೋಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತವೆ. ಮತ್ತು ಮಾಡ್ಲಿಕ್ಕೂ ಸರಳ ಅದ. ಅಗ್ದಿ ಹೊಸದಾಗಿ ಕಲೋರ್ಗೆ ಏನದ ಹಿಂಗೆ ಅಳತಿ ಪ್ರಕಾರ ಹಾಕೊಂಡ್ರೆ ಎಲ್ಲೂ ಏನೂ ಕೆಡಂಗಿಲ್ಲ, ಆರಾಮ್ ಮಾಡ್ಕೋಬಹುದು ನೋಡ್ರಿ. ಎಷ್ಟು ಮಿದು ಅಂದ್ರೆ ಮಿದು ಆಗ್ತಾವೆ ಹೋಳ್ಗೆ. ನಿಮಗೆ ನಾಳೆವರೆಗೂ ಹಿಂಗೆ ಇರ್ತಾವೆ ಇವು ಮಿದುವಾಗಿ. ಎಷ್ಟು ಚಲೋ ಆಗ್ಯಾವ ಪದ್ರ ಪದರಾಗಿ. ಮತ್ತು ಬಾಯಾಗು ಸ್ವೀಟಾಗಿ ಭಾಳ ಟೇಸ್ಟ್ ಇರ್ತಾವೆ. ಹಾಲು ತುಪ್ಪದ ಜೊತೆ ಭಾಳ ಟೇಸ್ಟ್ ಆಗ್ತಾವೆ. ಹೋಳ್ಗೆ ಊಟ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ ಆಗ್ತದೆ. ನಿಮ್ಮ ಮನೆಯೊಳಗೆ ಈ ಅಳತಿ ಪ್ರಕಾರ ನೀವು ಮಾಡಿ ನೋಡ್ರಿ, ನಿಮಗೂ ಎಲ್ಲ ಇಷ್ಟ ಆಗ್ತದೆ ಅನ್ಕೊಂಡಿನಿ. ಮತ್ತೊಂದು ವಿಡಿಯೋದೊಳಗೆ ಭೇಟಿಯಾಗೋಣಂತೆ. ಶ್ರೀರಾಮ ಸಮರ್ಥ.